ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದ ಕಂಟೆಂಟ್ಗೆ ಹೋಗೋದಕ್ಕೆ ಮುಂಚೆ ಇವತ್ತು ನಿಮ್ಮ ಈ stock market Kannada ಚಾನಲ್ ಒಂದು ಇಂಪಾರ್ಟೆಂಟ್ ಮೈಲ್ ಸ್ಟೋನ್ ಅನ್ನ ತಲುಪಿದೆ. ಅದು 25,000 ಸಬ್ಸ್ಕ್ರೈಬರ್ಸ್. ಸೊ ನೀವಿಲ್ಲಿ ನೋಡ್ಬೋದು, ತುಂಬಾ ಜನ ಈಗಾಗಲೇ ಕಂಗ್ರಾಚುಲೇಷನ್ಸ್ ಹೇಳಿದ್ದೀರಿ. ಮೊದಲಿಗೆ ನಾನು ನಿಮಗೆ ಕಂಗ್ರಾಚುಲೇಷನ್ಸ್ ಹೇಳಬೇಕು. ಯಾಕೆ ಅಂತಂದ್ರೆ ಈ ಅಚೀವ್ಮೆಂಟ್ ಅನ್ನ ಅಥವಾ ಮೈಲ್ ಸ್ಟೋನ್ ಅನ್ನ ತಲುಪಲಿಕ್ಕೆ ಕಾರಣ ನೀವು. ಹಾಗಾಗಿ ಮೊದಲಿಗೆ ಕಂಗ್ರಾಚುಲೇಷನ್ಸ್, ಅದರ ನಂತರ thank you ಹೇಳ್ತೀನಿ. ನಾನು ಈ ಚಾನಲ್ ಅನ್ನ ಶುರು ಮಾಡಿದ ಉದ್ದೇಶ ಜೊತೆಯಾಗಿ ಕಲಿಯೋಣ, ಜೊತೆಯಾಗಿ ಬೆಳೆಯೋಣ ಅಂತ. ಯಾಕಂದ್ರೆ ನಾನು ಕೂಡ ನಿಮ್ಮ ಹಾಗೆ ಒಬ್ಬ ಲರ್ನರ್ ಅಥವಾ ಸ್ಟಾಕ್ ಮಾರ್ಕೆಟ್ ವಿದ್ಯಾರ್ಥಿ. ಇಲ್ಲಿ ಕಲೀಲಿಕ್ಕೆ ಸಾಕಷ್ಟು ವಿಚಾರಗಳಿದೆ. ನಮ್ಮೆಲ್ಲರ ಮಾಸ್ಟರ್ ಒಬ್ಬರೇ, ಅದು ಮಾರ್ಕೆಟ್. ಸೊ ಮಾರ್ಕೆಟ್ ಎನ್ನೋ ಮಾಸ್ಟರ್ ಕಲಿಸುವಂತ ಪಾಠಗಳನ್ನ ಕಲಿತಾ ಎಲ್ಲರೂ ಜೊತೆಯಾಗಿ ಬೆಳೆಯೋಣ ಅಂತ ಹೇಳ್ತಾ ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್ ಅಂಡ್ thank you ನಿಮ್ಗೆ. ಸರಿ ಗೆಳೆಯರಿ, ಈಗ ಈ ವಿಡಿಯೋದ ಕಂಟೆಂಟ್ಗೆ ಬರೋಣ. ಗೆಳೆಯರೆ, ಈ ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವೊಂದು ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಸೊ ಈ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನ್ಯೂಸ್ ಅನ್ನು ನೋಡಿಕೊಂಡು ಅದರ ನಂತರ ಸ್ಟಾಕ್ಗಳಿಗೆ ಹೋಗೋಣ. ಇಲ್ಲಿ ಒಂದು ಡೇಟ್ ಇದೆ, 10 ಜನವರಿ 2024ರಿಂದ 12 ಜನವರಿ 2024 ಅಂತ. ಈ ಡೇಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಡೇಟ್. ಯಾಕೆ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ವೈಬ್ರಂಟ್ ಗುಜರಾತ್ ಗ್ಲೋಬಲ್ ಸಮ್ಮಿಟ್. ಈ ಸಮ್ಮಿತ್ನ ಕಾರಣಕ್ಕೆ ಈಗಾಗಲೇ ಈ ಸಮ್ಮಿತ್ನ ಟ್ರೈಲರ್ ರಿಲೀಸ್ ಆಗಿದೆ. ಅದನ್ನ ಇಲ್ಲೇ ನಾವು ನೋಡೋಣ. ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡ್ತೀನಿ ಗೆಳೆಯರೆ. ಟಾಪ್ ಸ್ಟೋರೀಸ್ ಹೆಡ್ಲೈನ್ಸ್ ಅನ್ನ ನೋಡಬಹುದು. Ahead of Vibrant Gujarat Summit, 58 MOUs proposing over ₹7 lakh crore investment ಮುಂದಕ್ಕೆ ಸೈನ್ಡ್ ಅಂತ ಇದೆ. ಹಾಗೆ ಇಲ್ಲೂ ಕೂಡ ನೋಡಬಹುದು, 58 MOU signed on a single day with an anticipated investing totalling ₹7.1 lakh crore. ನಿನ್ನೆ ಒಂದೇ ದಿನ 7 ಲಕ್ಷ ಕೋಟಿ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಈಗ ಭಾರತಕ್ಕೆ ಬರ್ತಾ ಇದೆ. ಅದು ಹೊರಗಡೆಯಿಂದ ಆಗ್ಬೋದು ಅಥವಾ ನಮ್ಮ ಇಂಡಿಯಾದ ಕಂಪನಿಗಳೇ ಆಗ್ಬೋದು. ಎಸ್ಪೆಷಲಿ ಗುಜರಾತ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇರೋದು. ಈ ವರ್ಷದ ಸಮ್ಮಿಟ್ 10ನೇದು ಅಂತ ಹೇಳ್ತಿದ್ದಾರೆ. 10ನೇ ವೈಬ್ರೆಂಟ್ ಗುಜರಾತ್ ಸಮ್ಮಿಟ್ ಅಂತ. ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ, ಒಂದ್ಸಲ ಗೂಗಲ್ ಮಾಡಿ ತಿಳ್ಕೊಳ್ಬೋದು ಬೇಕಂದ್ರೆ. ಇಲ್ಲೇ ನೋಡ್ಬೋದು, the 10th Vibrant Gujarat Global Summit. ಅಂದ್ರೆ ಈ ಸಮ್ಮಿಟ್ ಇನ್ನೂ ಓಪನ್ ಆಗಿಲ್ಲ. ಓಪನ್ ಆಗೋದಕ್ಕೆ ಮುಂಚೆನೆ ಇಷ್ಟೆಲ್ಲ ಅಗ್ರಿಮೆಂಟ್ಸ್ ಗಳು ಆಗ್ತಾ ಇದಾವೆ ಅಂತಂದ್ರೆ ಅವತ್ತು ಎಷ್ಟು ಇನ್ವೆಸ್ಟ್ಮೆಂಟ್ ಹರಿದು ಬರ್ಬೋದು ಯೋಚನೆ ಮಾಡಿ. ಅಥವಾ ಇನ್ನು ಒಂದು ವಾರ ಟೈಮ್ ಇದೆ, ಒಂದು ವಾರದವರೆಗೂ ಎಷ್ಟೆಲ್ಲ ಅಪ್ಡೇಟ್ಸ್ ಗಳು ಬರ್ಬೋದು ಅವನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಹಾಗಾದ್ರೆ ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಬಗ್ಗೆ ಅಗ್ರಿಮೆಂಟ್ಸ್ ಆಗಿದೆ, MOUs ಆಗಿದೆ, ಯಾವೆಲ್ಲ ಸೆಕ್ಟರ್ ಅಲ್ಲಿ ಇವರು ಇನ್ವೆಸ್ಟ್ ಮಾಡ್ತಿದ್ದಾರೆ ಅದನ್ನ ನೋಡ್ಕೊಂಡು ನಾವು ಕಂಪನಿಗಳಿಗೆ ಹೋಗೋಣ. ಕಂಪನಿಗಳೇ ಈಗಾಗಲೇ ಒಪ್ಪಂದವನ್ನು ಮಾಡ್ಕೊಂಡಿರೋದು ಗುಜರಾತ್ ಸರ್ಕಾರದ ಜೊತೆ. ಅಂತಹ ಸ್ಟಾಕ್ ಗಳನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಓವರ್ ವ್ಯೂ ಮಾಡೋಣ. ಹಾಗೆ ಇಲ್ಲೂ ಕೂಡ ನೋಡಬಹುದು, Vibrant Gujarat official handle Twitter ಅಲ್ಲಿ ಅಥವಾ ಎಕ್ಸ್ ಅಲ್ಲಿ, several MOUs amounting to more than 7 lakh crore in a single day. ಯಾವೆಲ್ಲ ಸೆಕ್ಟರ್ ಗಳಿಗೆ ಸಂಬಂಧಪಟ್ಟಂತ MOUಗಳು ಇವು ಅಂತ ನೋಡೋಣ. ಗೆಳೆಯರೆ, ನೀವು ಇಲ್ಲಿ ನೋಡಬಹುದು, electric vehicles, agro and food processing, automobiles, biotechnology, cement, chemicals and petrochemicals, ports, education, engineering, health care and pharmaceuticals, industrial parks, IT, ITES, logistics, oil and gas, packaging, plastics, power, green hydrogen and renewable energy are the various sectors with which agreements have been signed, it said. So ಇಷ್ಟೆಲ್ಲ ಇಂಪಾರ್ಟೆಂಟ್ ಆಗಿರುವಂತ ಸೆಕ್ಟರ್ಗೆ ಸಂಬಂಧಪಟ್ಟಂತ ಒಪ್ಪಂದಗಳು ಆಗಿರೋದು ನಿನ್ನೆ. ಹಾಗೆ ಮುಂದಿನ ದಿನಗಳಲ್ಲಿ ಇವೇ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಇನ್ನೂ ಸಾಕಷ್ಟು ಒಪ್ಪಂದಗಳು ಆಗ್ತವೆ, ಅವುಗಳ ಅಪ್ಡೇಟ್ ಕೂಡ ಬರುತ್ತವೆ, ಅದು ಮುಂದಿನ ದಿನಗಳಲ್ಲಿ. ಈಗ ಇಲ್ಲಿವರೆಗೂ ಬಂದಿರುವಂತ ಮೇಜರ್ ಅಪ್ಡೇಟ್ಸ್ ಅಥವಾ ಸೆಕ್ಟರ್ಸ್ ಇವು. ಹಾಗಾದ್ರೆ ಯಾವೆಲ್ಲ ಕಂಪನಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಾವೆ, ಅಂದ್ರೆ MOU ಗಳನ್ನ ಮಾಡ್ಕೊಂಡಿದ್ದಾವೆ? ಸೊ ಇದೇ ನ್ಯೂಸ್ ನ ನಾವು ಸ್ವಲ್ಪ ಇನ್ನು ಡೀಟೇಲ್ ಆಗಿ ತಿಳ್ಕೊಳ್ಳೋದಾದ್ರೆ ನೋಡಬಹುದು ಇಲ್ಲೇನ, "Ahead of the Vibrant Gujarat Summit, the state has signed investment pacts worth ₹7.17 lakh crore or $86 billion with at least 58 companies, including the likes of HPCL, IOCL and Power Grid, it was announced on Wednesday. ಹಾಗೆ ಇಲ್ಲಿ ನೋಡಬಹುದು, "Further, Gujarat Information Department has said that so far 234 memorandum of understanding, MOUs, have been signed in as many as 17 phases with a potential investment of about 10.31 lakh crore. So ಅಂದ್ರೆ 10.31 ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಈಗಾಗಲೇ ಕಂಪನಿಗಳು ಒಪ್ಪಂದವನ್ನು ಮಾಡ್ಕೊಂಡಿದ್ದಾವೆ. ಸೊ ಅಂದ್ರೆ 10 ಲಕ್ಷ ಕೋಟಿಗಿಂತ ಜಾಸ್ತಿ. ಹಾಗೆ ಇಲ್ಲಿ ಕೆಲವು ಸ್ಟಾಕ್ ಗಳನ್ನು ಕೂಡ ನೋಡಿದ್ವಿ. ಇವು ಅಷ್ಟೇ ಅಲ್ಲ, ಇವು ಮೇನ್ ಅಥವಾ ಮೇಜರ್ ಕಂಪನಿಗಳು ಅಂತ ಹೇಳ್ಬೋದು. ಈ ಎಲ್ಲ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಇನ್ನೂ ಸಾಕಷ್ಟು ಕಂಪನಿಗಳಿದಾವೆ. ಹಾಗೆ ಇವತ್ತು ಈಗಾಗಲೇ ಕೆಲವು ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡ್ಕೊಂಡು ಬರೋಣ ಗೆಳೆಯರೆ. ಮೊದಲಿಗೆ NTPC. ಇವತ್ತು ನೋಡಬಹುದು, 3.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಜೊತೆಗೆ ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಜೊತೆಗೆ ಒಂದು ಸರ್ಕಾರಿ ಕಂಪನಿ. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಥರ್ಮಲ್ ಪವರ್ಗೆ ಸಂಬಂಧಪಟ್ಟಂತಹ ಕಂಪನಿ. ಆದ್ರೆ ಈಗ ಈ ಕಂಪನಿ ಮಾಡ್ಕೊಂಡಿರುವಂತಹ ಒಪ್ಪಂದ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಪ್ಪಂದ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತ ಒಪ್ಪಂದವನ್ನ ಈ ಕಂಪನಿ ಗುಜರಾತ್ ಗವರ್ನಮೆಂಟ್ ನ ಜೊತೆ ಮಾಡ್ಕೊಂಡಿದೆ. ಇಲ್ಲಿ ನೋಡಬಹುದು, "Firm proposed to invest ₹90,000 crore to create 15 gigawatt renewable energy parks and projects to meet the agricultural sector power needs in Gujarat." Renewable energy parks and projects ಅನ್ನ ಅಲ್ಲಿ ಸೆಟಪ್ ಮಾಡಿ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಕಂಪನಿ ಒಪ್ಪಂದವನ್ನ ಮಾಡ್ಕೊಂಡಿರೋದು. ಸೊ ಅಂದ್ರೆ ಎಲ್ರಿಗೂ ಕೂಡ ಗೊತ್ತಾಗಿದೆ ರಿನ್ಯೂವಬಲ್ ಎನರ್ಜಿ ತುಂಬಾನೇ ಇಂಪಾರ್ಟೆಂಟ್ ಅಂತ. ಸೊ ಹಾಗಾಗಿ ಥರ್ಮಲ್ ಪವರ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿ ಈಗ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಗೆ ಎಂಟರ್ ಆಗ್ತಿದೆ. ಇದು ಈ ಕಂಪನಿಯ ಹಾಗೂ ಈ ಸೆಗ್ಮೆಂಟ್ ನ ಇಂಪಾರ್ಟೆನ್ಸ್ ಅನ್ನು ತೋರಿಸ್ತಾ ಇದೆ. ಇದಾದ್ಮೇಲೆ ಆಕ್ಸಿಸ್ ಸೆಕ್ಯೂರಿಟೀಸ್ ಅವರು ಈ ಕಂಪನಿಗೆ ಬೈ ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದು ಕೂಡ ಕಂಪನಿಯ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿರಬಹುದು. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ, ಈಗ ನಾವು ಫಿಲ್ಮಿ ಸ್ಟೈಲ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ, ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಬರೋವರೆಗೂ ಒಂದ್ ಲೆಕ್ಕ, ಬಂದ ಮೇಲೆ ಒಂದ್ ಲೆಕ್ಕ ಅಂತ. ಯಾಕೆ ಅಂತಂದ್ರೆ ಈ ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಸೊ ನೋಡೋದು ಡೌನೇ ಹೋಗ್ತಾ ಇತ್ತು. 2008ರಿಂದ ಕೂಡ ಡೌನ್ ಅಲ್ಲೇ ಇದ್ದಂತಹ ಸ್ಟಾಕ್ 2020 ನಂತರ ಸ್ವಲ್ಪ ಮೇಲೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಬ್ರೇಕ್ಔಟ್ ಕೂಡ ಮಾಡಿದೆ 2008ರ ಹೈಯನ್ನ. ಅದರ ನಂತರ ಈಗ ಫ್ಯೂಚರ್ ಚೆನ್ನಾಗಿರುವಂತ ಒಂದು ಸೆಗ್ಮೆಂಟ್ಗೆ ಕೂಡ ಎಂಟರ್ ಆಗುವಂತ ಮಾಸ್ಟರ್ ಪ್ಲಾನ್ ಕೂಡ ಮಾಡಿದೆ. ಸೊ ಹಾಗಾಗಿನೇ ಹೇಳಿದ್ದು, ರಿನ್ಯೂವಬಲ್ ಎನರ್ಜಿ ಬರೋವರೆಗೂ ಒಂದ್ ಲೆಕ್ಕ, ಬಂದ ಮೇಲೆ ಒಂದ್ ಲೆಕ್ಕ ಅಂತ. ಇನ್ ಕೇಸ್ ಈ ಕಂಪನಿ ಈ ಸೆಗ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಈ ಕಂಪನಿಯ ಇನ್ವೆಸ್ಟರ್ಸ್ ನ ದಿನ ಬದಲಾಗೋದ್ರಲ್ಲಿ ಖಂಡಿತ ಯಾವುದೇ ರೀತಿಯ ಡೌಟ್ ಇಲ್ಲ ಅನ್ಬೋದು. ಯಾಕೆಂದರೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಷ್ಟು ಒಳ್ಳೆ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಅದು ನಮ್ಮ ಸರ್ವೈವಲ್ ಕೂಡ. ಅದನ್ನ ಅಳವಡಿಸ್ಕೊಳ್ಳೋದ್ರಿಂದ ನಮಗೂ ಕೂಡ ಸಾಕಷ್ಟು ಉಪಯೋಗಗಳಿದಾವೆ. ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಇದರ ನಂತರ ಬೇರೆ ಸ್ಟಾಕ್ ಗಳಿಗೆ ಬರೋಣ. ನೆಕ್ಸ್ಟ್ torrent power ನೋಡಬಹುದು. ಇವತ್ತು ಆಲ್ಮೋಸ್ಟ್ 8% ಹತ್ತತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೂ ಕೂಡ ಮೇನ್ ಕಾರಣ ಅದೇ ಗುಜರಾತ್ ಗವರ್ನಮೆಂಟ್ ನ ಜೊತೆ ಮಾಡ್ಕೊಂಡಿರುವಂತಹ ಒಪ್ಪಂದ. ಸುಮಾರು 48,000 ಕೋಟಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಸೊ ಇಲ್ಲಿ ನೋಡಬಹುದು 47,000 ಕೋಟಿ investment in renewable and electricity. Same ಇದು ಕೂಡ. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಾವು ಸಾಕಷ್ಟು ಸಲ ಈಗಾಗಲೇ ಈ ಸ್ಟಾಕ್ ನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದೀವಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು torrent power ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳಿದೆ. ನೆಕ್ಸ್ಟ್ PFC. ಇದ್ರ ಬಗ್ಗೆ ಅಂತೂ ಎರಡು ಮಾತಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ. ಇಲ್ಲೂ ಕೂಡ ನೋಡಬಹುದು, 25,000 ಕೋಟಿ ಒಪ್ಪಂದಕ್ಕೆ ಸಹಿ ಹಾಕಿದೆ ಗುಜರಾತ್ ಗವರ್ನಮೆಂಟ್ ನ ಜೊತೆ. ಸೊ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಪೊಟೆನ್ಶಿಯಲ್ ಇದೆ. ತುಂಬಾ ಜನ ಕೇಳ್ತಾ ಇರ್ತೀರಿ ಪ್ರಶ್ನೆನ, ನಾವು ಈಗ ಬೈ ಮಾಡ್ಬೋದಾ, ಈಗ ಬೈ ಮಾಡ್ಬೋದಾ ಅಂತ. ಅಂತವ್ರು ಕೇಳಿಸ್ಕೊಳ್ಳಿ. ಇದೇ ರೀತಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡೋದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಇದೆ ಈ ಸ್ಟಾಕ್ಗೆ. ಇದು ಟಾಪ್ ಏನಲ್ಲ, ಇನ್ನು ಸ್ಕೈ is the limit ಅಂತ ಹೇಳ್ಬೋದು. ಆಕಾಶದ ಎತ್ತರಕ್ಕೆ ಬೆಳೆಯುವಂತ ಅವಕಾಶ ಅಂತೂ ಇದೆ. ಆ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಕಂಪನಿ ಅಷ್ಟೇ. ಬಟ್ ಕಂಪನಿ ಆ ನಿಟ್ಟಿನಲ್ಲಿ ಈಗಾಗಲೇ ಕೆಲಸವನ್ನ ಶುರು ಮಾಡಿದೆ. ಹಾಗಾಗಿ ನೀವು ಸ್ಟಡಿ ಮಾಡಿ, ಸ್ಟಡಿ ಮಾಡಿದ ನಂತರ ನಿಮಗೂ ಕೂಡ ಈ ಕಂಪನಿ ಇನ್ನು ಬೆಳೆಯುತ್ತೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಕಣ್ಣು ಮುಚ್ಕೊಂಡು ಯಾವುದೇ ಕಾರಣಕ್ಕೂ ₹1 ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಎಲ್ಲೂ ಕೂಡ. ಸ್ಟಡಿ ಮಾಡಿ, ಆಮೇಲೆ ಇನ್ವೆಸ್ಟ್ ಮಾಡಿ. ನೆಕ್ಸ್ಟ್ ಪವರ್ ಗ್ರಿಡ್. ಇಲ್ಲೂ ಕೂಡ ನೋಡಬಹುದು, ಆಲ್ಮೋಸ್ಟ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ಕಂಪನಿ ಸಹ ಗುಜರಾತ್ ಗವರ್ನಮೆಂಟ್ ನ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಬಟ್ ಎಷ್ಟು ಅಮೌಂಟ್ ಅಂತ ಗೊತ್ತಾಗ್ಲಿಲ್ಲ, ಮಾಹಿತಿ ಇಲ್ಲ. ಜಸ್ಟ್ ಸೈನ್ ಮಾಡಿದೆ ಅನ್ನೋ ಅಂತ ಮಾಹಿತಿ ಬಂದಿದೆ. ಜೊತೆಗೆ ಅನ್ಕನ್ಫರ್ಮ್ಡ್ ಸೋರ್ಸಸ್ ಇಂದ ಸುಮಾರು 15,000 ಕೋಟಿ ಮೌಲ್ಯದ ಒಪ್ಪಂದಗಳನ್ನ ಮಾಡ್ಕೊಂಡಿದೆ ಅನ್ನುವಂತ ರಿಪೋರ್ಟ್ಸ್ ಇದೆ. ಬಟ್ ಅಫಿಷಿಯಲ್ ತಿಳ್ಕೊಳಕ್ ಪ್ರಯತ್ನ ಪಡಬಹುದು ಎಷ್ಟು ಅಂತ. ಅಷ್ಟು ಇರ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಇರ್ಬೋದು. ಇದು ಕೂಡ ಸೇಮ್ NTPC ತರನೇ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. 2.24 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ. 15ರ ನಂತರ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಆದ್ರೆ 17ರ ನಂತರ ಡೌನ್ ಆಗಿತ್ತು. ಅಗೇನ್ 2020 ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಇತ್ತೀಚೆಗೆ ಪವರ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ ಈ ಕಂಪನಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಈಗ ನೆಕ್ಸ್ಟ್ ಗುಜರಾತ್ ಸರ್ಕಾರದ್ದೇ ಒಂದು ಕಂಪನಿ ಆಗಿರುವಂತಹ ಗುಜರಾತ್ ಇಂಡಸ್ಟ್ರೀಸ್ ಪವರ್ ಕಂಪನಿ. ಈ ಕಂಪನಿ ಸಹ ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕಿದೆ. ಸುಮಾರು 8,000 ಕೋಟಿ ಮೌಲ್ಯದ ಒಪ್ಪಂದಕ್ಕೆ ಸಹಿಯಾಗಿದೆ ಅನ್ನುವಂತ ನ್ಯೂಸ್ ಇದೆ. ಇವತ್ತು 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ತುಂಬಾ ಸಣ್ಣ ಕಂಪನಿ ನೋಡಬಹುದು, ಹತ್ತತ್ರ 3,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ, 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, ಪರವಾಗಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು, ಬಟ್ ರಿಸ್ಕಿ ಸ್ಟಾಕ್. ಈಗ ನೆಕ್ಸ್ಟ್ IOCL. ಇದು ಕೂಡ ಕೆಲವು ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಆದ್ರೆ ಎಷ್ಟು ಅಮೌಂಟ್ ಅಂತ ಮಾಹಿತಿ ಇನ್ನೂ ಬಂದಿಲ್ಲ. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಿನ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ, 5 ಇಯರ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇದೇ ಕಾರಣಕ್ಕೆ ನಾನು ಈ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತಾ ಇದ್ದೆ. ಈಗಲೂ ಕೂಡ ನಾನೇನು ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿಲ್ಲ, ಎಸ್ಪೆಷಲಿ IOC ನಲ್ಲಿ. ಬಟ್ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಈ ಇತ್ತೀಚಿನ ಬೆಳವಣಿಗೆಗಳು ಇವುಗಳಿಗೆ ಲಾಭ ತಂದು ಕೊಡಬಹುದು. ಜೊತೆಗೆ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ. ನೆಕ್ಸ್ಟ್ HPCL. ಇದು ಕೂಡ ಸೇಮ್ IOC ತರನೇ 58,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ, 5 ಇಯರ್ಸ್ ಅಲ್ಲಿ ನೋಡಬಹುದು 78%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ನೋಡಬಹುದು. ಇಲ್ಲೂ ಕೂಡ ಸೇಮ್ IOCL ಸ್ಟೋರಿನೇ ರಿಪೀಟ್ ಆಗುತ್ತೆ. ಸೊ ಇದನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ONGC. ಇಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 2.70 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 46% ಇದೆ, 5 ಇಯರ್ಸ್ ಅಲ್ಲಿ 48%. ಸೊ ನಾನು ಯಾಕೆ ಕೆಲವು ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತೀನಿ ಅಂತ ನಿಮಗೆ ಇವುಗಳ 5 years and maximum chart ಅನ್ನ ನೋಡಿದ್ರೆ ಗೊತ್ತಾಗುತ್ತೆ. ನೋಡಬಹುದು, ಮ್ಯಾಕ್ಸಿಮಮ್ ಕೂಡ ಈ ರೀತಿ ಇದೆ. ನೆಕ್ಸ್ಟ್ ಅದ್ವೈತ್ ಇನ್ಫ್ರಾಟೆಕ್. ಈ ಕಂಪನಿ ಕೂಡ ಇವತ್ತು ಒಪ್ಪಂದವನ್ನು ಮಾಡ್ಕೊಂಡಿದೆ. ನೋಡಬಹುದು, 6% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು ಸಣ್ಣ ಕಂಪನಿ ನೋಡಬಹುದು, ಬರೀ 641 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹೈಲಿ ರಿಸ್ಕಿ ಸ್ಟಾಕ್ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, Advait Infratech inks MOU for fuel cell and electrolyser manufacturing at Vibrant Gujarat 2024 summit. Fuel cell and electrolyser manufacturing ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಗುಜರಾತ್ ಗವರ್ನಮೆಂಟ್ ನ ಜೊತೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಹೈಲಿ ರಿಸ್ಕಿ ಸ್ಟಾಕ್, ತುಂಬಾ ಸಣ್ಣ ಕಂಪನಿ. ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು ಅಂತ ಚಾನ್ಸಸ್ ಇರುತ್ತೆ, ಅಥವಾ ಬೆಳೆದು ಕೋಟಿ ಕೂಡ ಆಗ್ಬೋದು. ಹಾಗಾಗಿ ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ನೋಡಬಹುದು, 5 ವರ್ಷದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2300% ಇದೇ ಈ ಸ್ಟಾಕ್ ಗಳಲ್ಲಿ ಆಗುವಂತದ್ದು. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತವೆ, ಹಾಗೆ ಭರ್ಜರಿ ಡೌನ್ ಫಾಲ್ ಕೂಡ ಕಂಡು ಬರ್ತವೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಮನ್ಸಲ್ಲಿರಲಿ, ಹೈಲಿ ರಿಸ್ಕಿ ಸ್ಟಾಕ್. ಹಾಗೆ ಇನ್ನೊಂದು ವಾರ ಗುಜರಾತ್ ಇಂದ ಬರುವಂತ ನ್ಯೂಸ್ಗಳ ಮೇಲೆ ನಿಮ್ಮ ಗಮನ ಇರಲಿ. ಯಾವ ಸ್ಟಾಕ್ಗಳ ಬಗ್ಗೆ ಬೇಕಾದರೂ ನ್ಯೂಸ್ಗಳು ಬರಬಹುದು, ಅದಕ್ಕೆ ತಕ್ಕಂತೆ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ಬರುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋದಲ್ಲಿ ಕವರ್ ಮಾಡಿದಂತ ಕೆಲವು ಸೆಕ್ಟರ್ಗಳ ಕಡೆ ನಿಮ್ಮ ಗಮನ ಇರಲಿ, ಹಾಗೆ ಸ್ಟಾಕ್ಗಳ ಕಡೆ ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.